ನೀಡು ಶಿವ, ನೀಡದಿರು ಶಿವ, ಬಾಗುವುದು ಎನ್ನ ಕಾಯ.
ವಿಶೇಷವಾಗಿ ಇವತ್ತು ನಮ್ಮ ಒಂದು janasnehi ನಿರಾಶ್ರಿತರ ashrama ಇರ್ತಕ್ಕಂಥ ದೇವ್ರ ಮಕ್ಕಳ ಜೊತೆಯಲ್ಲಿ ಸಮರ್ಥ್ ಕೋರಿ ಅವ್ರದ್ದು ಜನ್ಮದಿನ, ಅವರ ಒಂದು ಹುಟ್ಟುಹಬ್ಬವನ್ನ ಅರ್ಥಪೂರ್ಣವಾಗಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆ ಆಚರಣೆ ಮಾಡ್ಕೊಡ್ತಾ ಇದ್ದಾರೆ. ನಮ್ಗೆಲ್ರಿಗೂ ಪ್ರಸಾದದ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ. ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ಭಾಳ ಖುಷಿ ಆಯ್ತು ಇಲ್ಲಿ ಬಂದಿದ್ದಕ್ಕೆ. ನಮ್ಮ ಅಜ್ಜಯವರು ಹೇಳಿದರು, janasnehi ಅಂತ ಇದೆ ಅಣ್ಣ, ಒಂದ್ಸಲ ಹೋಗ್ಬೇಕಂತ ಭಾಳ ದಿನದಿಂದ ಹೇಳಿದರು.
ಹಾ ಹಾ
ನಾನಿಲ್ಲಿ ಅಡ್ವೊಕೇಟ್ ಇದ್ದೀನಿ ಆ್ಯಕ್ಚುಲಿ ಬೆಂಗಳೂರಲ್ಲಿ, ಹಾಂ, ಬಳ್ಳಾರಿ ಡಿಸ್ಟಿಕ್ ನಮ್ಮದು.
ಹೌದಾ ಹೌದಾ ಹಾ ಹಾ
ಹಂಗಾಗಿ ನಮ್ಮ ತಂದೆ ತಾಯಿನೂ ಭಾಳ ಖುಷಿ ಪಡ್ತಾರೆ ಇದೆಲ್ಲ ಮಾಡಿದರೆ. ಅದಕ್ಕೋಸ್ಕರ ನಾನು ನಂದು ನಮ್ಮೂರಲ್ಲಿದ್ದಾಗೂ ನಾವು ಪ್ರೋಗ್ರಾಮ್ಸ್ ಎಲ್ಲ ಮಾಡಿದ್ದೀವಿ, ಎನ್ ಜಿ ಒ ಟೈಪ್ ಮಾಡಿದ್ದೀವಿ.
ಹ್ಮ್
ಆದರೆ ಇದೆಲ್ಲ ನಿಮ್ಮದು ಕಾರ್ಯಕ್ರಮ ಎಲ್ಲ ನೋಡಿ ನನಗೆ ಭಾಳ ಖುಷಿಯಾಗಿದೆ. ಇದೇ ಸದಾ ನಡೆಸ್ಕೊಂತ ಹೋಗ್ಲಿ ಅಂತ ನಾನು.
Thank you.
ಊರು ನಿಮ್ಮದು? ನಮ್ದು ಹಗರಿಬೊಮ್ಮನಹಳ್ಳಿ, ಬಳ್ಳಾರಿ ಡಿಸ್ಟ್ರಿಕ್ಟ್.
ಬಳ್ಳಾರಿ, ಬಳ್ಳಾರಿಯಲ್ಲೇ ಮಾಡ್ಬೋದಿತ್ತು, ಸಾಕಷ್ಟು ashrama ಇದೆ.
ಸಾಕಷ್ಟು.
ಇಲ್ಲಿ ಬಂದು ಮಾಡ್ತಿರೋದು ವಿಶೇಷ ಏನು?
ವಿಶೇಷ ಅಂದರೆ ಅದೇ ನಿಮ್ಮದೇ ವಿಶೇಷ. ನಿಮ್ಮದೇ ನಿಮ್ಮದು ಕೆಲಸ ನೋಡಿ, ಕಾರ್ಯಕ್ರಮಗಳು ಎಲ್ಲ ಮಾಡಿರೋದು ಎಷ್ಟು ಕಷ್ಟ ಇದೆ ಎಲ್ಲ ತೋರಿಸಿದಾರಲ್ಲ, ಅದು ನಮಗೆ ವಿಶೇಷ. ಭಾಳ ಮಾಡ್ಬೇಕು, ನಿಮ್ಮ ಜೊತೆಗೆ ಒಂದು ಕೈ ಜೋಡಿಸ್ಬೇಕಂತ ಒಂದು.
Thank you.